Hello, ನಮಸ್ತೆ, welcome to Kannada tarot reading, Awaken Tarot with Nikitha. ಇವತ್ತಿನ ಟಾಪಿಕ್ ಏನು? Third party situation tarot. Third party ಒಳಗೆ ಯಾರ್ಯಾರು ಅದೀರಿ? ಥರ್ಡ್ ಪಾರ್ಟಿ ಅಂದ್ರೆ ಏನಂತ ಕೇಳಿದರೆ ಹೇಳ್ತಾನಂತೆ. ಓಕೆ, ಸೊ ನಿಮ್ಮ ಮತ್ತು ನಿಮ್ಮ ವ್ಯಕ್ತಿ ಮಧ್ಯೆ ಯಾರಾದರೂ ಬಂದು, ನೀವು ಅದಿರಿ, ನಿಮ್ಮ ಜೊತೆಗೆ ಇನ್ನೊಂದು ಬಾಂಡಿಂಗ್ ಐತಿ, ಯಾರೋ ಒಬ್ರು ಅದಾರಲ್ಲೇ, ನೀವು ಯಾವ ರಿಲೇಷನ್ಶಿಪ್ ಬೇಕು ತೊಗೋಬೋದು. ಆ ರಿಲೇಷನ್ಶಿಪ್ ಮಧ್ಯ ಇನ್ನೊಬ್ರು ಯಾರೋ ಬಂದರು, ನಿಮ್ಮ ಈ ರಿಲೇಷನ್ಶಿಪ್ ನೀವು ಇನ್ನೊಂದು ವ್ಯಕ್ತಿ ನೀವು ಸೆಲೆಕ್ಟ್ ಮಾಡ್ಕೊಂಡಿರಲ್ಲ, ಅಲ್ಲಿ ನಿಮ್ಮ ಈ ಬಾಂಡಿಂಗ್ ಒಳಗೆ ಕಿರಿಕಿರಿ ಸ್ಟಾರ್ಟ್ ಆದವು, ನಿಮ್ಮ ಬಾಂಡಿಂಗ್ ಅದು ಕಟ್ ಹಾಕೊಂತ ಹೊಂಟು, ಮುರಿತಾ ಬಂತು. ಅದು ಯಾವ್ದಾರ ಬಾಂಡಿಂಗ್ ಆಗಲಿ, ನೀವು ತೊಗೊಂಡಿರಿ, ನಿಮ್ಮಪ್ಪ ಅವ್ವ, ನಿಮ್ಮ ಅಕ್ಕ ತಂಗಿ ತಮ್ಮ ಫ್ರೆಂಡು ಗಂಡ ಹೆಂಡ್ತಿ ಮಕ್ಕಳು, ಇನ್ನೊಂದು ವ್ಯಕ್ತಿ ಹೇಳ್ತಿದ್ದಾನೆ, ಆ ಬಾಂಡಿಂಗ್ ಮುರಿತಾ ಬಂತು ಅಂದರೆ ಈ ನಡು ಯಾರೋ ಬಂದಿರ್ತಾರೆ ಒಬ್ಬರಲ್ಲೇ, ಅವರು ಥರ್ಡ್ ಪಾರ್ಟಿ ಅನ್ನಿಸ್ಕೊತಾರೆ. ಸೊ ನೀವು ಹಂಗೆ ಯಾರ್ದಾರ ಜೀವನದಾಗ ಹೋಗಿರ ನೋಡ್ರಿ, ನೀವು ಥರ್ಡ್ ಪಾರ್ಟಿ ಅನ್ಸ್ಕೊಳೋ ಚಾನ್ಸಸ್ ಭಾಳ ಇರ್ತೈತೆ. ಸೊ ವಿಚಾರ ಮಾಡಿರಿ. ಈ ರೀತಿಯಾದಂಥ ಪರಿಸ್ಥಿತಿ ಒಳಗೆ ಯಾರ್ಯಾರು ಇದ್ದೀರಿ ಅವರಿಗಾಗಿ ಇದು ರೀಡಿಂಗು. ಸೊ ಗೈಡೆನ್ಸ್ ನೋಡೋಣಂತ, ಮೂನಾಲಜಿ ಕಾರ್ಡ್ಸಿಂದ ನೋಡೋಣಂತ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you for your love and support for repeatedly visiting my channel and subscribing my channel. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಷ್ಟು 3-3 ಸಾವಿರ ಜನ ಸಬ್ಸ್ಕ್ರೈಬ್ ಇಲ್ದಂಗೆ ನೋಡ್ತಿದ್ದೀರಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಮಗೊಂದು ಬೂಸ್ಟಿಂಗ್ ಎನರ್ಜಿ ಆಗತ್ತೆ. Nikitha tarot reading, Kannada tarot reading, tarot card reading in Kannada, awaken tarot with Nikitha, Nikitha reading, tarot reading, third party reading, no contact situation reading, love reading, love relationship reading, ಏನೇ ಹುಡ್ಕಾಕತ್ತಿದ್ರೆ you are the right place. ನಿಮಗೆಲ್ಲನೂ ಇಲ್ಲಿ ಸಿಗ್ತಾ ಐತಿ. ಸೊ ಯಾವ ವ್ಯಕ್ತಿನ ನೀವು ಸೆಲೆಕ್ಟ್ ಮಾಡ್ಕೊಂಡಿರಿ ಅವ್ರನ್ನ ವಿಜುವಲೈಸ್ ಮಾಡ್ಕೊಳ್ರಿ. ಅವ್ರ ಕಣ್ಣು ಮುಚ್ಚ್ರಿ, ಅವ್ರ ಮುಖ ನಿಮ್ಮ ಮುಂದೆ ವಿಜುವಲೈಸ್ ಮಾಡಿರಿ. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಒಳಗೆ ಯಾರ್ಯಾರು ಅದಾರ ಅವರಿಗೆ ಇಲ್ಲೇ ಕ್ವಶನ್ಸ್ ತೊಗೊತಾನೆ. So before starting the reading, ಜೈ ಭೈರವಿ ದೇವಿ ಗುರುಭ್ಯೋ ನಮಃ. ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ, ನಿಮಗೇನು ಸರಿಯಾದ ಉತ್ತರ ಸಿಗಲಿ ಅಂತ ಇವತ್ತು ಬೇಡ್ಕೊತೇನೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಒಳಗೆ ನಿಮ್ಮ ವ್ಯಕ್ತಿ ಎನರ್ಜಿ ಮತ್ತು ನಿಮ್ಮ ಎನರ್ಜಿ ಇಬ್ಬರದು ಎನರ್ಜಿ ಏನದ ನೋಡೋಣ. ಸೊ ಇದು ನಿಮ್ಮ ವ್ಯಕ್ತಿ ಎನರ್ಜಿ, ಇದು ನಿಮ್ಮ ಎನರ್ಜಿ.
ಇದು ನಿಮ್ದು, ಇದು ನಿಮ್ಮ ವ್ಯಕ್ತಿದು. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಒಳಗೆ ಅಲ್ಲದಾರಲ್ಲ, ನೀವು ಬಿಟ್ಟು ಹೋಗ್ಯಾರ, ನಿಮ್ಮ ಇನ್ನೊಬ್ರು ಯಾರೋ ಬಂದ್ರೆ, ಸೊ ಅಲ್ಲಿ ನಿಮ್ಮ ವ್ಯಕ್ತಿ ಎನರ್ಜಿ ಏನೈತಂದ್ರೆ ಏನೂ ಖುಷಿ ಇಲ್ಲ, ಏನೂ ಒಂದು ಪ್ರೀತಿ ಇಲ್ಲ, ಕಟ್ ಹಾಕ್ದಂಗೆ ಅನ್ಸಕತ್ತೈತಿ. ಯೋಚನೆ ಮಾಡೋ ಶಕ್ತಿನ ಕಳ್ಕೊಂಡಾರ ಅನ್ಸತಿ ನಿಮ್ಮ ವ್ಯಕ್ತಿಗೆ. ಥರ್ಡ್ ಪಾರ್ಟಿ ಬಂದಿದ ಮೇಲೆ ಯೋಚನೆ ಮಾಡೋದು ಒಂದು ಬಾಂಡಿಂಗ್ ನಿಮ್ಮ ಜೊತೆಗೆ ಇದು ಒಂದೆಲ್ಲ ಕ್ಷಣಗಳೆಲ್ಲ ಮರೆತು ಬಿಟ್ಟಾರ ಅನಿಸ್ತತಿ ನಿಮ್ಮ ವ್ಯಕ್ತಿಗೆ. ಹಂಗಂದವ್ರು ಭಾಳ ಖುಷಿ ಅದಾರಿಲ್ಲ, ಅವ್ರು ಯೋಚನೆ ಒಳಗೆ ಬಿದ್ದುಬಿಟ್ಟಾರ, ಈಗ ನೆಗೆಟಿವಿಟಿ ಒಳಗೆ ಬಿದ್ದಾರ. ಅವ್ರಿಗೆ ಆಗ್ತಿರೋದು ಏನೈತಲ್ಲ ಸುತ್ತಮುತ್ತ ಅವ್ರ ಜೀವನದಾಗ ಏನು ಆಗ್ತೈತಿ ಅಥವಾ ನಿಮ್ಮ ರಿಲೇಷನ್ಶಿಪ್ನಾಗ ಏನಾಗ್ತೈತಿ ಯೋಚನೆ ಮಾಡಿ ಅರ್ಥ ಮಾಡ್ಕೊಳೋ ಶಕ್ತಿನೂ ಇಲ್ಲ, ಕಣ್ಣು ಕಟ್ದಂಗೆ ಆಗ್ಬಿಟ್ಟೈತೆ ಅವರಿಗೆ ನಿಮ್ಮ ವ್ಯಕ್ತಿಗೆ ಈಗ ಈ ಪರಿಸ್ಥಿತಿ ಒಳಗೆ. ಓಕೆ, ಸೊ ನೀವು ಹೆಂಗದಿರಿ, ನಿಮ್ಮ ಎನರ್ಜಿ ಹೆಂಗೈತಿ? Death and Page of Cups. ನೀವು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಮಾಡ್ಕೊಳಕತ್ತೀರಿ. ಭಾಳ ಜನ ಅಂದ್ರೆ ಎಲ್ಲ ನನ್ನ ವ್ಯೂವರ್ಸ್ ಟ್ರಾನ್ಸ್ಫಾರ್ಮೇಷನ್ ಆಗ್ತದ್ರಿ. ಅಂದ್ರೆ ನಿಮ್ಮನ್ನು ನೀವು ಚೇಂಜ್ ಮಾಡ್ಕೊಳಕತ್ತೀರಿ, ಅಪ್ಡೇಟ್ ಆಗ್ತದಿರಿ. Very good, congratulations. ಹಾಂ, ಥರ್ಡ್ ಪಾರ್ಟಿ ಬಂದರು ನನ್ನ ಜೀವನ ಏನಾಯ್ತು, ನನ್ನ ಜೀವನ ಮುಗ್ದೆ ಹೋತು, ಸತ್ತು ಹೋತು ಅನ್ಕೊಳಕತ್ತಿಲ್ಲ ನೀವು. ನಾ ಮತ್ತೆ ಹೊಸ ವ್ಯಕ್ತಿಯಾಗಿ ಮತ್ತೆ ಫಿನಿಕ್ಸ್ ಗತೆ ಎದ್ದು ಹೊರಗೆ ಬಂದು ಮತ್ತೆ ನಾನು ಜೀವನ ಮಾಡ್ತೇನೆ, ಇದೇ ಎಂಡ್ ಅಲ್ಲ ನನ್ನ ಜೀವನ ನನ್ನಂಗೆ ನೀವೊಂದು ಪಾಸಿಟಿವ್ ಎನರ್ಜಿ ಒಳಗೆ ಡೆತ್ ಬರ್ತೈತಿ, ಬಟ್ ಅದರ ಅವಶ್ಯಕತೆ ಇಲ್ಲ. ಒಂದು ಹೊಸ ಬಿಗಿನಿಂಗ್ ಮಾಡೋಕೆ ಕತ್ಲಾದ್ಮೇಲೆ ಬೆಳಕು ಬರತ್ತಲ್ಲ, ಆ ರೀತಿ ಯೋಚನೆ ಮಾಡ್ತಿದ್ದೀರಿ. ಪೇಜ್ ಆಫ್ ಕಪ್ಸ್ ಅದಕ್ಕೆ ಬಂದಿದ್ದು. ಹೊಸ ಪ್ರೀತಿಗಳನ್ನ ಹುಡುಕ್ತಿರ್ಬೋದು ನೀವು, ನಿಮ್ಮ ಜೀವನದಾಗ ಹೊಸ ಪ್ರೀತಿ ಬಂದಿರ್ಬೋದು, ಯಾರ್ಯಾರು ಹೊಸ ಪ್ರೀತಿ ಬೇಕು ಅಂತಂದಿರಿ. ನಿಮ್ಮ ಹೊಸ ಒಂದು ಸ್ಟಾರ್ಟ್ ಮಾಡೋಕೆ ಒಂದು ಕರಿಯರ್ ಇರ್ಬೋದು, ನಾವು ಓದೋದಿರ್ಬೋದು, ನಿಮ್ಮ ಯೋಚನಾ ಶಕ್ತಿ ಇರ್ಬೋದು, ನಿಮ್ಮ ಹಾಬಿಟ್ಸ್ ಇರ್ಬೋದು, ಏನೇ ಇರಲಿ ನೀವು ಹೊಸದಾಗಿ ನೀವು ಒಂದು ಹೊಸ ಮನುಷ್ಯ ಆಗಿ ಕನ್ವರ್ಟ್ ಆಗ್ತದಿರಿ ಅಥವಾ ಟ್ರಾನ್ಸ್ಫಾರ್ಮೇಷನ್ ಆಗ್ತದಿರಿ. That is very good ಇಂಥ ಈ ಪರಿಸ್ಥಿತಿ ಒಳಗೆ. ಓಕೆ, ಸೊ ಥರ್ಡ್ ಪಾರ್ಟಿ ಮತ್ತು ನಿಮ್ಮ ವ್ಯಕ್ತಿಯ ಮಧ್ಯೆ ಯಾವ ರೀತಿಯಾದಂಥ ಒಂದು ಭಾವನೆಗಳದಾವು ನೋಡೋಣ ಅಂತ, ಯೋಚನೆಗಳದಾವು ನೋಡೋಣ ಅಂತ. ನಿಮ್ಮ ವ್ಯಕ್ತಿ ಮತ್ತು ಥರ್ಡ್ ಪಾರ್ಟಿ ಮಧ್ಯ ಇಲ್ಲಿ ಇಬ್ಬರೊಳಗೆ ಒಬ್ರು ಆಫರ್ ಮಾಡಕ್ಕೆ ಹೋಗ್ತಾರ ಅಥವಾ ಏನೋ ಒಂದು ಕಾಳಜಿ ಮಾಡಕ್ಕೆ ಹೋಗ್ತಾರ, ಒಂದು ಏನಂದ್ರೆ ಹೆಲ್ಪಿಂಗ್ ಹ್ಯಾಂಡ್ ಕೊಡಕ್ಕೆ ಹೋಗ್ತಾರೆ, ಬಟ್ ನಾ ಅದೇನಿ ಅಂತ ಹೇಳಕ್ಕೆ ಹೋಗ್ತಾರ. ಬಟ್ ಅದನ್ನು ಇಲ್ಲಿ ಒಬ್ಬರು ರಿಜೆಕ್ಟ್ ಮಾಡ್ತಿದಾರ. ಅಂದ್ರೆ ಒಬ್ಬರು ಗಿವಿಂಗ್ ಎನರ್ಜಿ ಒಳಗಿದ್ರೆ ಒಬ್ರು ರಿಸೀವಿಂಗ್ ಎನರ್ಜಿ ಒಳಗಿಲ್ಲ. ನನಗಿದು ಬೇಡ ಅಂತ ಮಖ ತಿರುಗಿಸ್ಕೊಂಡು ಕುಂದಿರ್ತಾರಲ್ಲ, ಹಂಗೆ ಎನರ್ಜಿ ಒಳಗೆ ಅದಾರ. ಸೊ ಅಂದ್ರೆ ಏನರ್ಥ ಅಲ್ಲಿಗೆ, ಒಬ್ರು ಏನೇ ಕೊಡಕ್ಕೆ ಬಂದ್ರೆ ಇನ್ನೊಬ್ರು ತೊಗೊಳ ಅಂತಂದ್ರೆ ಇಲ್ಲ. ಫೈನಾನ್ಷಿಯಲ್ಲು ಭಾಳ ಹಾಳಾಗೈತಿ ನಿಮ್ಮ ವ್ಯಕ್ತಿದು ಅಥವಾ ಅವ್ರ ಜೀವನದಾಗಿಂದ, ಇಬ್ಬರದಾಗಿಂದ ಹೇಳ್ತಾನೆ, ಯಾಕಂದ್ರೆ ಇಬ್ಬರದ್ದು ಐತಿ ಹೇಳಿ. ಫಸ್ಟಿಗೆ ಹೆಂಗಿತ್ತಲ್ಲ ಇದು ರಿಲೇಷನ್ಶಿಪ್, ಭಾಳ ಖುಷಿಯಿಂದ ಐತೆ ಅನ್ನಿಸ್ತಿದೆ, ಭಾಳ ಚೆನ್ನಾಗಿತ್ತು. ಎಲ್ಲಿ ಬೇಕಾದ್ರೆ ಅಡ್ಡಾಡಿದ್ವಿ, ಎಲ್ಲಿ ಬೇಕಾದ್ರೆ ಏನು ತೊಗೊಂಡ್ವಿ ಮಾಡಿದ್ವಿ, ಅವ್ರು ಕೊಡ್ಸಿದ್ರು ಇವ್ರು ಕೊಡ್ಸಿದ್ರು, ಎಲ್ಲ ಭಾಳ ಚೆನ್ನಾಗೈತೆ. ಮಟೀರಿಯಲ್ಸ್ಟಿಕ್ಕಾಗಿ ಅಂತ ಹೇಳ್ತೇವಲ್ಲ ನಾನು, ಪ್ರತಿ ಸಲ ಅದು ವರ್ಡ್ ಯೂಸ್ ಮಾಡ್ತೇನೆ. ನಮ್ಮ ಮಟೀರಿಯಲ್ಸ್ಟಿಕ್ ಅಂದ್ರೆ ಸುಮ್ಮನೆ ಆಡಂಬರಕ್ಕೆ ಹಿಂಗೆ ನೋಡೋ ಅಂಥದ್ದೆಲ್ಲ ಚಂದ ಕಾಣ್ತದಲ್ಲ ಹೊರಗಿಂದ ಹಂಗೆ, ಅದೆಲ್ಲ ಭಾಳ ಚೆನ್ನಾಗಿತ್ತು. ಇದೆಲ್ಲ ಹೋಗ್ಬಿಟ್ಟೈತಿ ಈಗ. ಯಾಕಂದ್ರೆ ಅಲ್ಲಿ ಎಮೋಷನ್ಸ್ ಇಲ್ಲ, ಈಗ ಎಮೋಷನ್ಸ್ ಕಮ್ಮಿ ಆಗ್ಬಿಟ್ಟವು. ಸೊ ನಿಮ್ಮ ವ್ಯಕ್ತಿಯವ್ರಿಗೆ ಹೋಗಿ ಏನೋ ಒಂದು ಎಮೋಷ್ನಲಿ ಬಾಂಡಿಂಗ್, ಅಥವಾ ಆ ವ್ಯಕ್ತಿ ಬಂದು ನಿಮ್ಮ ವ್ಯಕ್ತಿಗೆ ಒಂದು ಎಮೋಷ್ನಲ್ ಬಾಂಡಿಂಗ್ ಅಥವಾ ಒಂದು ಏನೋ ಪ್ರೀತಿಯಿಂದ ಏನೋ ಮಾಡಿ ಈಗ ಅದನ್ನು ಸರಿ ಮಾಡ್ಕೊಳಕ್ಕಾಗಿ ಟ್ರೈ ಮಾಡಿದ್ರೆ, ಈಗ ಒಬ್ರು ಮಖ ತಿರ್ಸ್ಕೊಂಡು ಒಬ್ರು ಮಖ ತಿರ್ಸ್ಕೊಂಡು ಅದಾರ ಇಲ್ಲಿ, ಅವರಿಗೆ ಬರಕ್ಕೆ ನೋಡೋಕೆ ಇಷ್ಟ ಇಲ್ಲ. ಹಂಗಂದ್ರೆ ಅವ್ರಿಬ್ಬರು ನಡುವೆ ಏನಾರು ಒಂದು ಕೆಟ್ಟ ಹಿಂಗೆ ಏನಾದರೂ ನಡ್ದತ ಅಥವಾ ಮನಸ್ತಾಪಗಳಾಗ್ಯಾವ, ಮನಸ್ತಾಪಗಳು ನಡೆದಿದ್ರು ಒಳ್ಳೆ ಒಳ್ಳೆ ಸಂಗತಿಗಳು ಅದಾವ ಅಲ್ಲಿ. ಓ this relationship is good ಅನ್ಕೊಳಕ್ಕೆ ಒಂದಿಷ್ಟು ಪಾಯಿಂಟ್ಸ್ ಅದಾವೆ. ಬಟ್ ಅವರು ಅದನ್ನು ನೋಡೋಕೆ ತಯಾರಿಲ್ಲ ಈಗ. ಯಾಕಂದ್ರೆ ಫೈನಾನ್ಷಿಯಲಿ ಭಾಳ ವಿಚಾರ ಮಾಡ್ತಿದಾರೆ ಈಗ. ಅದನ್ನು ಮತ್ತೆ ರೀಗೇನ್ ಮಾಡ್ಕೊಳಕ್ಕಾಗಿ ಅವರು ವಿಚಾರ ಮಾಡ್ತಿದಾರೆ. ಸೊ ಅವರಿಬ್ಬರ ಮಧ್ಯೆ ಏನೊಂದು ಬಾಂಡಿಂಗ್ ಐತಿ ಅಂತ ಗೊತ್ತಾದಲ್ಲ. ಸೊ ಅಲ್ಲಿ ಕಿರಿಕಿರಿ ನಡ್ದತಿ, ನಡೀತಾನೆ ಐತಿ. ಸೊ ನಿಮ್ಮ ವ್ಯಕ್ತಿ ಮತ್ತು ನಿಮ್ಮ ಇಬ್ಬರ ಮಧ್ಯೆ ಯಾವ ರೀತಿಯಾದಂಥ ಒಂದು ಭಾವನೆಗಳದಾವು, ಯೋಚನೆಗಳದಾವು ಅಂತ ನೋಡೋಣಂತ. The tower ನಿಮ್ಗೇನು ಬರೀ ಇವಾಗ ಬರಕತ್ತಲ್ಲ ಕಾರ್ಡ್, the ಸನ್. ಒಂದೆಲ್ಲ ಮುಗಿದ್ಮೇಲೆ ಹೊಸ ಬಿಗ್ನಿಂಗ್ ಬರ್ತೈತಲ್ಲ. ನಾ ಲಿಟ್ರಲಿ ಅಂದ್ರೆ ಒಂದು ಕತ್ಲಾಗಿದ್ಮೇಲೆ, ಗ್ರಹಣ ಆಗಿದ್ಮೇಲೆ ಮತ್ತೆ ಹೆಂಗೆ ವಾಪಸ್ ಸೂರ್ಯ ಅಥವಾ ಚಂದ್ರದ ಬೆಳಕು ನಮಗೆ ಕಾಣ್ತದಲ್ಲ. ಸಿ ನೋಡ್ರಿ, ಒಂದು ಟವರ್ ಮೂಮೆಂಟ್ ಪೂರ ಕತ್ಲದ್ದು, ನೆಕ್ಸ್ಟ್ ಸನ್ ಕಾರ್ಡ್ ಪೂರ ಅಂದ್ರೆ ಪೂರ ಒಂದು ಬೆಳಕಿನ ಕಾರ್ಡ್ ನಿಮ್ಗೆ. ಇದನ್ನ ಎಂಡ ಮಾಡಬೇಕು, ಬ್ರೇಕಪ್ ಮಾಡ್ಕೋಬೇಕು ಅಂತಲೇ ನೀವು ವಿಚಾರ ಮಾಡಿಬಿಟ್ಟಿರಿ ಅನಿಸ್ತತಿ. ನಿಮ್ಮ ಎನರ್ಜಿ ಒಳಗೆ ಬಂದಿರೋದಿದೆ. ಪೂರ ನನಗಿದು ಬೇಕಾಗಿಲ್ಲ, ನಾನು ಹೊಸ ಬಿಗ್ನಿಂಗ್ ಮಾಡ್ಕೊಂಡು ಹೋಗ್ತೀನಿ, ನನಗೆ ಮಕ್ಳು ಮರಿದ್ರೆ ಏನು ಬೇಕಾದಿರಲಿ ನಾನು ಹೊಸ ಬಿಗ್ನಿಂಗ್ ಮಾಡ್ಕೋಬೇಕು, ನಾನು ಸಕ್ಸಸ್ ಆಗಬೇಕು ಜೀವನದಾಗ ಅಂತಲೇ ನೀವಿಲ್ಲೇ ಯೋಚನೆ ಮಾಡ್ತಿದ್ದೀರಿ. ನಿಮ್ಮ ವ್ಯಕ್ತಿ ಬಗ್ಗೆ ನೀವು ಒಂದು ನಡೆ ಅಂದ್ರೆ ಮುಂದೆ ಹೋಗ್ಬೇಕಂದಾಗ ಅಂದ್ರೆ ರೋಸ್ ಇಟ್ಕೊಂಡು ಹೋದಿರಿ. ಇದನ್ನು ನಿಮಗೆಲ್ಲ ಇದನ್ನು ತಡ್ಕೊಳೋದು ಆಗಾಕತ್ತಿಲ್ಲ ಈಗ. ಸಡನ್ನಾಗಿ ಜೀವನದಾಗ ಕೆಲವೊಂದು ನೋವುಗಳು ಬಂದುಬಿಟ್ರೆ ಅದನ್ನು ಸರಿ ಆಗ್ಬೋದು ಅಂತ ಒಂದಿಷ್ಟು ದಿನ ಕಾಯ್ತೀರಿ. ಬಟ್ ಅದಾದಮೇಲೆ ಅಂತ ಟವರ್ ಮೂಮೆಂಟಿಂದ ನೀವು ಈಗ ಅದನ್ನು ಪೂರಕ ಪೂರ ಸ್ಟಾಪ್ ಮಾಡಿ ನಾವು ಮುಂದೆ ಹೋಗಬೇಕು. ಸನ್ ಕಾರ್ಡ್ 3 ಮೇಜರ್ ಆರ್ಕನ ಇಲ್ಲಿ ನಿಮ್ದ್ರಾಗ. ಸೊ ಇಲ್ಲಿ ಗುದ್ದಾಟಗಳು ನಡೆದಾವು, ಸರಿ ಮಾಡ್ಕೋಬೇಕಂತ ನಡೆದಾವು. ಇಲ್ಲಿ ಏನಿಲ್ಲ, ನೋ, ಮುಗೀತು, ಇಲ್ಲಿಗೆ stop, full stop, I am going ಅಷ್ಟೆ.
So third party ಬಿಟ್ಟು ಅವರಿಬ್ಬರು ಎನರ್ಜಿ ನಿಮ್ಮ ಎನರ್ಜಿನೇ ಆಯಿತು. ಓಕೆ, ಸೊ ಥರ್ಡ್ ಪಾರ್ಟಿ ಬಿಟ್ಟು ನೆಕ್ಸ್ಟ್ ಕ್ವಶನ್ ನಿಮ್ದು ಇರ್ತೈತಿ. ಓಕೆ, ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ. ನಿಮ್ಮಿಬ್ಬರು ಎನರ್ಜಿ ನೋಡಿದ್ದು ನನಗೆ. ನಿಮ್ಮ ವ್ಯಕ್ತಿ ಲಿಟ್ರಲ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ? ಇಂಥ ಥರ್ಡ್ ಪಾರ್ಟಿ ಸಿಚುವೇಶನ್ ಇದ್ರೂ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಭಾವನೆಗಳನ್ನು ಹೊಂದಾರ, ಏನು ಯೋಚನೆಗಳನ್ನು ಹೊಂದಾರ ಅಂತ ನೋಡೋಣ ಅಂತ. ಇದು ಭಾವನೆಗಳ, ಇದು ಯೋಚನೆಗಳು. ನಿಮ್ಮದು ಅಂತ ಬಂದಾಗ ನಾನು ವ್ಯೂವರ್ಸ್ ಬಗ್ಗೆ ಅಂತ ತೆಗ್ದಾಗೆಲ್ಲ ನೋಡಿ, ಡೆವಿಲ್, ಟವರ್, ಡೆತ್. ಕೆಟ್ಟವಲ್ಲ ಅಂದ್ರೆ ನೀವು ಫುಲ್ ಚೇಂಜ್ ಆಗಿಬಿಟ್ಟಿರಿ ಅಂತ ಅರ್ಥ. ನಿಮ್ಮ ಬಗ್ಗೆ ಅವ್ರು ಏನು ಭಾವನೆಗಳು, ಅಟ್ರಾಕ್ಷನ್ ಐತಿ ಇಲ್ಲಿ, ಅಟ್ರಾಕ್ಷನ್ ಐತಿ, ಫಿಸಿಕಲ್ ಅಟ್ರಾಕ್ಷನ್ ಐತಿ ಇಲ್ಲಿ. ಪ್ರೀತಿ ಅಂತ ಹೇಳಂಗಿಲ್ಲ, ಅದು ನಿಮ್ಮನ್ನು ಹಿಂಗೆ ಹೋಲ್ಡ್ ಮಾಡಬೇಕು, ನೀ ಬೇಕು, ನೀ ಬೇಕು, ಬಟ್ ನಿನ್ನನ್ನು ನಾ ಕಾಳಜಿ ಮಾಡಂಗಿಲ್ಲ. ಅರ್ಥ ತನ್ಕೊಂಡ ನೀವು ಇದು ಇಷ್ಟು ಸೆಂಟೆನ್ಸ್ ನಿಮಗೆ. ನಿಮ್ನ ಹಿಂಗೆ ಬಿಟ್ಟು ಕೊಡೋಕ್ಕೂ ತಯಾರಿಲ್ಲ, ನಿಮ್ಮನ್ನು ಚೆಂದಾಗಿ ಇಟ್ಕೊಳಕ್ಕೂ ಅವರು ತಯಾರಿಲ್ಲ. ನಿಮ್ಗೊಂದು ಮರ್ಯಾದೆ ಕೊಡಬೇಕು ಅಂದ್ರೆ ನಿಮ್ದಾದಂಥ ಒಂದು ಸ್ಥಾನ ಮಾನ ಮರ್ಯಾದೆ ಎಲ್ಲರಿಗೂ ಇರ್ತೈತಲ್ಲ, ಅವ್ರವ್ರಿಗಾದಂಥ ಒಂದು ಸೆಲ್ಫ್ ರೆಸ್ಪೆಕ್ಟ್. ಅದು ಏನಿಲ್ಲ, ಫಿಸಿಕಲ್ ಅಟ್ರಾಕ್ಷನ್. ನಾನು ಹಿಂಗೆ ಭಾಳ ಪ್ರೀತಿ ಮಾಡ್ತೀನಿ, ನಾನು ಹಿಂಗೆ ಭಾಳ ಕಾಳಜಿ ಮಾಡ್ತೀನಿ, ನಿನಗೆಲ್ಲ ತಂದು ಹಾಕತ್ತದನಿ, ನಾನು ನಿನ್ನ ನೋಡ್ಕೊತದನಿ, ನಿನಗೇನು ಕಮ್ಮಿ ಮಾಡಿ ಅನ್ನೋದು. ಬಟ್ ಎಮೋಷ್ನಲಿ ಅದು ಅಟ್ಯಾಚ್ಮೆಂಟ್ ಕಾಣಂಗಿಲ್ಲ. ಅದು ಒಂದು ಬಂಧನ ಅಂತ ಇಲ್ಲೇ ಫೀಲ್ ಆಗ್ತಾ ಐತಿ ನಿಮ್ಮ ವ್ಯಕ್ತಿಗೆ ಅಥವಾ ನಿಮಗಿಬ್ಬರಿಗೂ. ಇದೆ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದಾರೆ ಅಂದ್ರೆ ಓನ್ಲಿ ಫಿಸಿಕಲ್ ಅಟ್ರಾಕ್ಷನ್ ಅಷ್ಟೇ ಇದು. ಸಿ, ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದಾರೋ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಈಗ ಅಂದ್ರೆ they want to be with you. ಅದು ಹೆಂಗಂದ್ರೆ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕಮಾಂಡಿಂಗ್ ಒಳಗೆ ನೀವು ಇರ್ಬೇಕು. ನಾನು ಹಿಂಗೆ ಭಾಳ ಇಷ್ಟಪಡ್ತೇನೆ, ಇಷ್ಟಪಡ್ತಾರೆ, ಬಟ್ ಅದನ್ನು ತೋರಿಸ್ಕೊಳೋ ರೀತಿ ಸರಿ ಇಲ್ಲ. ನಿಮಗೆ ಅದು ಉಸಿರುಗಟ್ಟ ಅಂತ ಒಂದು ವಾತಾವರಣ ಆಗ್ತತಿ. ತಮ್ಮ ಬುದ್ಧಿಶಕ್ತಿನ ತಮ್ಮ ಹತ್ರ ಏನೊಂದು ಇಂಟೆಲಿಜೆನ್ಸ್ ಐತಲ್ಲ ನಿಮ್ಮ ವ್ಯಕ್ತಿ, ಅದನ್ನು ನಿಮ್ಮ ಮೇಲೆ ಪ್ರಯೋಗ ಮಾಡಕ್ಕೆ ನೋಡ್ತಾರೆ, ಮ್ಯಾನಿಪುಲೇಟ್ ಮಾಡಕ್ಕೆ ನೋಡ್ತಾರೆ ನಿಮ್ಮನ್ನು. ಏನೋ ಒಂದು ಬ್ಲ್ಯಾಕ್ಮೇಲ್ ಮಾಡಿ ನಿಮ್ಮನ್ನೇ ಹೋಲ್ಡ್ ಮಾಡೋಕೆ ಟ್ರೈ ಮಾಡ್ತಾರೆ ನಿಮ್ಮ ವ್ಯಕ್ತಿ. ಅದೇ ಯೋಚನೆಗಳದಾವು, ಅದೇ ಭಾವನೆಗಳದಾವು ಇಲ್ಲಿ ನಿಮ್ಮ ಬಗ್ಗೆ. ನೀವು ಅವ್ರನ್ನ ಬಿಟ್ಟು ಹೋಗ್ಬಾರ್ದು, ಅವ್ರ ಜೊತೆಗೆ ಇರಬೇಕು. ಬಟ್ ಅವ್ರು ಹೆಂಗಿರ್ತಾರೆ, ನೀವು ಅವ್ರು ಹೆಂಗಿರ್ತಾರೆ, ನೀವು ಹಂಗದಕ್ಕೆ ಸುಮ್ಮ ಹ್ಞೂ ಅಂತಂದು ಇರ್ಬೇಕು. ಹಂಗಿದೆ ಒಂದು ಸೀದಾ ಸಾದಾ ಭಾಷೆ ಒಳಗಂದ್ರೆ. ಬಟ್ ನೀವೇನು ಮಾಡಿರಿ, ನನಗಿದು ಬೇಡ, ನನಗಿದು ಬೇಕಾಗಿಲ್ಲ, ನಾನು ಮುಂದೆ ಹೋಗ್ತಾನೆ ಅಂತಾರೆ. ಅವ್ರು ಏನೋ ನಿಮಗೊಂದು ಟ್ರೈ ಮಾಡಿ ನಿಮ್ಮನ್ನು ಮತ್ತೆ ಉಳಿಸ್ಕೊಳಕ್ಕಾಗಿ ಟ್ರೈ ಮಾಡ್ತಾರೆ ನೋಡ್ರಿ. ಸೊ ಥರ್ಡ್ ಪಾರ್ಟಿನ ಬಿಟ್ಟು ನಿಮ್ಮ ವ್ಯಕ್ತಿ ಬರ್ತಾರಾ ಅಂತ ನೋಡೋಣ ಅಂತ. ಥರ್ಡ್ ಪಾರ್ಟಿ ಬಿಟ್ಟು ನಿಮ್ಮ ವ್ಯಕ್ತಿ ಬರ್ತಾರಾ? ಒಂದು ನಿಮಿಷ, ಬರೋದಕ್ಕಿಂತ ಮುಂಚೆ 6 ನಂಬರ್ ಇಂಪಾರ್ಟೆಂಟ್ ಇಲ್ಲ, 4 ನಂಬರ, 7 1. So third party ಬಿಟ್ಟು ಬರ್ತಾರೆ. Five of Pentacles, again Five of Wands in reverse, Seven of Cups in reverse. Try ಮಾಡ್ತಾರೆ, ಬರ್ತಾರಂತ 100% ನಾ ಹೇಳಲ್ಲ. They are trying, they are trying, they are trying. ಯಾಕಂದ್ರೆ ಅವರು ಯೋಚನೆಗಳಿಂದ ಹೊರಗೆ ಬರ್ತದಾರ, ಹೊರಗೆ ಬರೋಕ್ಕೆ ಟ್ರೈ ಮಾಡ್ತದಾರ. ಅವರು ಒಂದು ಯೋಚನೆ ಅಲ್ಲಿ ಹೇಳಿದ್ನಲ್ಲ, ಅಲ್ಲಿ ಭಾಳ ಅದರಿಂದ ಹೊರಗೆ ಬರೋಕ್ಕೆ ಟ್ರೈ ಮಾಡ್ತದ. ಪ್ರಾಕ್ಟಿಕಲಿ ವಿಚಾರ ಮಾಡಿ ಒಂದು ಅಂದ್ರೆ ನಿಜ ಜೀವನದೊಳಗೆ ನಾವೇನು ಒಂದು ಕಲ್ಪನಾ ಹೊರಗೆ ಬರ್ಬೇಕಲ್ಲ. ಹೋ ಎಲ್ಲರೂ ಮಾಡ್ತದಾರ ಸೋಷಿಯಲ್ ಮೀಡಿಯಾದಾಗ ಹಂಗೈತೆ ಹಿಂಗೆ, ನಾನೇ ಒಂದು ಅಫೇರ್ ಯಾಕೆ ಇಟ್ಕೊಬಾರ್ದಲ್ಲ. ಏನೇನೋ ಅಲ್ಲ, ಈಗೆಲ್ಲ ನೋಡ್ತೀರಿ ಇದ್ರಾಗ ಸೋಷಿಯಲ್ ಮೀಡಿಯಾದಾಗ ನೋಡಿ ಏನೋ ಜೀವನ ಅನ್ಕೊಂಡ್ಬಿಡ್ತೀರಿ. ಸೊ this is not, ಅದು ಪ್ರಾಕ್ಟಿಕಲಿ ಹಂಗೆ ವಿಚಾರ ಮಾಡಕ್ಕೆ ನೋಡ್ತಿದಾರ. ಬಟ್ ಕೆಲವೊಬ್ಬರಿಗೆ ಇಲ್ಲ ಅಂದರೆ ಈಗ ಸದ್ಯ ಇಲ್ಲ, ಮೈನರ್ ಆರ್ಕನ್ ಇರೋದ್ರಿಂದ ಪರ್ಮನೆಂಟ್ಲಿ ಬರಂಗಿಲ್ಲ ಅನ್ನಂಗಿಲ್ಲ, ಟೈಮ್ ಹಿಡಿತೈತಿ ಅಂತ ಹೇಳ್ಬೋದು. 5 number is very important. They are trying ಅಷ್ಟೆ, ಸ್ಲೋ ಪ್ರೊಸೆಸ್ ಐತಿ. ಸೊ ನೀವು ಅನ್ಬೋದು ಇಲ್ಲ ಅವ್ರು ಇವ್ರು ಹೆಂಗಾರ ಇರಲಿ ಬರ್ಲ್ರಿ ಅನ್ನೋದಿರಿ ನೀವು, ನನ್ಗೆ ಗೊತ್ತೈತಿಲ್ಲ. ಹೆಂಗಾರ ಆಗಲ್ರಿ ಬರ್ಲ್ರಿ ಅವ್ರು ಯಾವಾಗಾರ ಬರಲಿ, ನಾ ಕಾಯ್ತಾನೆ. ನೀವು ಕಾಯಂಥ ಪರಿಸ್ಥಿತಿನಲ್ಲಿ ಟ್ರಾನ್ಸ್ಫಾರ್ಮೇಷನ್ ಆಗ್ತದ ನಿಮ್ಮ ಜೀವನದಾಗ, ಮುಂದೆ ಹೊಂಟಿರಿ ನೀವು, ನಿಮ್ಗೆ ಗೊತ್ತಿಲ್ಲ ಮುಂದೆ ಹೊಂಟದ ಗಾಡಿ ನಿಮ್ದು. Okay, so this is a no, no and maybe ಅಷ್ಟೇ, ಎಸ್ ಅಂತ ನಾ ಹೇಳಲ್ಲ ಇಲ್ಲಿ. ಸೊ ಮೊನಾಲಜಿ ಕಾರ್ಡಿಂದ the sun ಕಾರ್ಡ್ನ ನೀವು ಇಲ್ಲಿ ಕ್ಲೇಮ್ ಮಾಡ್ಕೊಳ್ರಿ. The sun ಇಲ್ಲ ಐತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾರ್ಯಾರು ಇಲ್ಲಿ ಮಟ್ಟ ವಿಡಿಯೋ ನೋಡ್ತಿದ್ದೀರಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಕಮೆಂಟ್ಸ್ ಮಾಡಿರಿ. ಸೊ ಮೊನಾಲಜಿ ಕಾರ್ಡ್ಸಿಂದ ನಿಮಗೆ ಅಥವಾ ನಿಮ್ಮ ಈ ರಿಲೇಷನ್ಶಿಪ್ಪಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಒಳಗೆ ಯಾರ್ಯಾರು ಇದ್ದರೆ ಅವರಿಗೆ ಏನಾದರೂ ಗೈಡೆನ್ಸ್ ಬರ್ತದೆ, ಯೂನಿವರ್ಸ್ ಮೆಸೇಜಸ್ ಏನಾದರೂ ಬರ್ತಾವೆ ನೋಡೋಣ. Universe messages from moon messages ಅನ್ಬೋದು. It's time to take action. ಈಗ ನಿಮ್ಗೆ ಆ್ಯಕ್ಷನ್ ತೊಗೊಳಂಥ ಟೈಮ್, ಇಬ್ರಿಗೂ ಆ್ಯಕ್ಷನ್ ತೊಗೊಳಂಥ ಟೈಮ್. ನೀವಂತ್ರ ಆ್ಯಕ್ಷನ್ ತೊಗೊಳಕ್ಕೆ ಟ್ರೈ ಹೊಂಟೆ ಬಿಟ್ರೆ ಆಲ್ರೆಡಿ ಆ್ಯಕ್ಷನ್ ಕಾರ್ಡ್ ಬಂದುಬಿಡೋದು ನಿಮ್ಮದಾಗಲೇ. Confidence is a key to success. ಎಲ್ಲ ಲಿಯೋ ನೋಡ್ರಿ, ಎಲ್ಲ ಇದೆ, ಏನಿದೆ ಇದು ಟಗರು, ಇದು ಸಿಂಹ, ಎಲ್ಲವೂ ಸ್ಟ್ರಾಂಗ್ ಸ್ಟ್ರಾಂಗ್ ಅನಿಮಲ್ಸು. ಕಾನ್ಫಿಡೆನ್ಸ್ ನಿಮ್ಮೊಳಗೆ ನೀವು ಕಾನ್ಫಿಡೆನ್ಸ್ ಯಾವಾಗ ಇಟ್ಕೊತೀರಿ ಅದು ನಿಮ್ಮ ಜೀವನಕ್ಕೆ ಸಕ್ಸಸ್ ಆಕತಿ. ಹೆದರಬೇಡ್ರಿ ಅಂತ ನಿಮ್ಗೆ ಇಲ್ಲಿ ಹೇಳ್ತಿರೋದು. ಕಾನ್ಫಿಡೆಂಟ್ಲೆ ಮುಂದೆ ಜೀವನ ಮಾಡಿರಿ, ನಿಮ್ಗೆ ಏನು ಬೇಕು ಡಿಸಿಷನ್ ನೀವು ತೊಗೊಳೋದು ಕಲೀರಿ ಅಂತ ಹೇಳ್ತಿರೋದು. Luck is on your side, is in on your side. Okay, ನಿಮ್ಮ ಜೀವನದಾಗ ನಿಮ್ಮ ಲಕ್ ನಿಮ್ಮ ಜೊತೆಗೆ ಇರ್ತದೆ ಯಾವಾಗ ನೀವು ಕಾನ್ಫಿಡೆಂಟ್ ಇದ್ದಾಗ, ನೀವು ಆ್ಯಕ್ಷನ್ಸ್ ತೊಗೊಂಡಾಗ. ಕೈ ಕಟ್ಕೊಂಡು ಕುಂತ್ರೆ ಏನೂ ಸಾಧ್ಯ ಇಲ್ಲ.
ಅವರಾಗಿ ಏನಾರು ಆ್ಯಕ್ಷನ್ ತೊಗೊಳ್ಳಿ, ಅವರಾಗಿ ಬರಲಿ ಅಂದ್ರೆ ನಿಮ್ಮ ವ್ಯಕ್ತಿ ಬರಲಿ ಅಂತ ನೀವು ಕಾಯ್ತಿರಲ್ಲ, ಅವರಾಗಿ ಆ್ಯಕ್ಷನ್ ತೊಗೋಬೇಕು, ಅವರಾಗಿ ಬರ್ಬೇಕಂದ್ರೆ ಕೈ ಕಟ್ಕೊಂಡು ಕುಂತ್ರೆ ಏನೇನೋ ನಡೆಯಂಗಿಲ್ಲ ಜೀವನದಾಗ ತಿಳ್ಕೊಂಬಿಡ್ರಿ. ನೀವು ಆ್ಯಕ್ಷನ್ ತೊಗೋಬೇಕು, ನಿಮ್ಮ ಜೀವನ ಸರಿ ಇರ್ಬೇಕಾ, ನೀವು ಆ್ಯಕ್ಷನ್ ತೊಗೋಬೇಕು. ನಿಮ್ಮ ಜೀವನಕ್ಕೆ ಖುಷಿ ಬೇಕಾ, you are responsible for it. Confidently go for it and your success ಐತಿ. Luck is on your side. Okay, so universe ನಿಮ್ಗೆ ಸಾಥ್ ಕೊಡಕ್ಕೆ ಕೊಟ್ಟೆ ಕೊಡ್ತೈತಿ. Meditation and contemplate. Meditation ಮಾಡಿರಿ, ಸಮಾಧಾನದಾಗಿರ್ರಿ. ನಿಮ್ಮೊಳಗೆ ನೀವು ಏನು ಹೇಳ್ತಾ ಇತ್ತು ನಮ್ಮ ಮನಸ್ಸಂದದನ್ನು ತಿಳ್ಕೊರಿ. Nothing will come out of this situation. ಈಗ ನೀವೇನಾದ್ರು ಗುದ್ದಾಡಕ್ಕೆ ಹೋಗಿ ಅವರ ಬರಲಿ ಅಂದ್ರೆ ಏನೂ ಬರಂಗಿಲ್ಲ, ನೀವು ಆ್ಯಕ್ಷನ್ ತೊಗೊಳ್ಳೇಬೇಕಿಲ್ಲೇ. Okay, bring love into the situation. ನೀವು ಆ್ಯಕ್ಷನ್ ತೊಗೋಬೇಕು. ಆ ವ್ಯಕ್ತಿ ನನಗೆ ಬೇಕೇ ಬೇಕು, ಈ ವ್ಯಕ್ತಿ ನನಗೆ ಜೀವನದಾಗ ಬೇಕು, ನಾವು ಬಿಟ್ಕೊಡೋಕೆ ತಯಾರಿಲ್ಲ ಅಂತ ಅಂದ್ರೆ ನೀವು ಆ್ಯಕ್ಷನ್ ತೊಗೊಳ್ಳೇಬೇಕು. ವಾಪಸ್ ಮತ್ತು ಆ ಪ್ರೀತಿನ ವಿಶ್ವಾಸನ ನೀವು ತೊಗೊಳ್ಳೇಬೇಕಂದ್ರೆ you have to take actions ಅಂತ ಬಂದಿರೋದು. ಸೊ ನೀವು ಇಲ್ಲಿ ಏನೇನು ಕ್ಲೇಮ್ ಮಾಡ್ಬೋದು? Confidence is key. I am confident ಅಂತ ಮಾಡಿರಿ. I will take action ಅಂತ ತೊಗೊಳ್ರಿ. Okay, I will meditate. I will bring love into this situation. I love myself ಅಂತ ಮಾಡ್ಕೊರಿ. ಫಸ್ಟ್ ನಿಮ್ಮ ನೀವು ಸಮಾಧಾನ ಇದ್ದರೆ ಇನ್ನೊಬ್ರಿಗೆ ನೀವು ಏನಾದ್ರು ಹೇಳ್ಕೊಡಕ್ಕೆ ಬರ್ಬೋದು. ಸೊ ಯೂನಿವರ್ಸ್ ಮೆಸೇಜಸ್ ಏನದಾವ ನೋಡೋಣ. Guidance for my viewers, guardian angels please guide my viewers. ಇಲ್ಲಿ ಏನು ಬಂದಿರ್ತಾವಲ್ಲ ಅದನ್ನು ನೀವು ಕರೆಕ್ಟಾಗಿ ಫಾಲೋನ ಮಾಡಿದೆ ಅಂದ್ರೆ ಇಲ್ಲಿ ಏನು ಬಂದಿರ್ತದೆ ನಿಮ್ಗೆ, ನೀವು ಕೆಲವೊಂದು ಕ್ವಶನ್ಸ್ ಇರ್ತಾವಲ್ಲ, ಆನ್ಸರ್ ನಿಮ್ಗೆ ಸಿಕ್ಕಿರ್ತೈತಿ, ಬಟ್ ಅದನ್ನು ಫಾಲೋ ಮಾಡ್ಬೇಕು ನೀವು. ಇಲ್ಲಿ ಕ್ಲಾರಿಟಿ ಸಿಕ್ಕಿಲ್ಲ ಅಂದ್ರೆ ಪರ್ಸ್ನಲ್ ರೀಡಿಂಗ್ ತೊಗೊಳ್ರಿ. ಓಕೆ, ಸುಮ್ಮನೆ ಯಾಕಂದರೆ ಇದು collective tarot, timeless tarot. Personal reading ತೊಗೊಂಡು ಆಮೇಲೆ ನೀವು ಡಿಸಿಷನ್ ಮಾಡ್ಕೊಳ್ರಿ. So guardian angels, trust the nickel. ನಿಮ್ಮ ಮನಸ್ಸೊಳಗೆ ಒಂದು ಕ್ವಶನ್ಸ್ ಮೂಡ್ತದವು, ನಿಮ್ಮ ಮನಸ್ಸೊಳಗೆ ಒಂದು ಭಯ ಮೂಡ್ತೈತಿ, ನಿಮ್ಮೊಳಗೆ ಒಂದು ಗೊಂದಲ ಆಗ್ತೈತಿ, ಒಂದು ನೆಗೆಟಿವಿಟಿ ಬರ್ತೈತಿ. ಅದನ್ನು ನೀವು ಕ್ವಶನ್ ಕೇಳ್ರಿ. ನನಗೆ ಯಾಕೆ ಹಿಂಗೆ ಆಗ್ತೈತಿ, ನನಗೆ ಯಾಕೆ ಈ ಎಮೋಷನ್ ಬರ್ತೈತಿ ಅಂದ್ರೆ ಹಿಂಗೆ ನನಗೆ ಯಾಕೆ ಬೇಜಾರಾಗ್ತೈತಿ, ನನಗೆ ಯಾಕೆ ಸಿಟ್ಟು ಬರ್ತೈತಿ, what is the reason for it, ಅದಕ್ಕೆ ಕಾರಣ ಏನು ಅಂತ ನೀವು ಹುಡುಕ್ರಿ, ನೀವೇ ಹುಡುಕ್ಬೇಕು. ಅವಾಗ ನಿಮ್ಗೆ ಅಲ್ಲಿ ಆನ್ಸರ್ ಸಿಗ್ತತಿ ಅಂತ ನಿಮ್ಮ ಅದೇನು ಟ್ರಸ್ಟ್, ನಿಮ್ಮ ಗಟ್ ಫೀಲಿಂಗ್ ಹೇಳ್ತದಲ್ಲ ಅದನ್ನು ಟ್ರಸ್ಟ್ ಮಾಡಿರಿ. ಅದು ಆನ್ಸರ್ ಏನು ಬರ್ತದಲ್ಲ, you have to trust it. The ever unfolding rose cracked open, it's happening for you, not to you. Okay, ನಿಮಗಾಗಿಂದ್ರೆ ಈ ಫಿಸಿಕಲ್ ಬಾಡಿಗೆಲ್ಲ ನಿಮ್ಮ ಆತ್ಮಕ್ಕೆ ಆಗ್ತೈತಿ. ಇಲ್ಲೊಂದು ಕೆಲವೊಂದು ಪರಿಸ್ಥಿತಿಗಳು ಟ್ರಾನ್ಸ್ಫಾರ್ಮೇಷನ್ ಆಗ್ತದವ ನಿಮ್ದೊಳಗೆ. ಅಲ್ಲಿ ಟವರ್ ಮೂಮೆಂಟ್ ಬಂದದ್ದು ನಿಮ್ಮ ಜೀವನದಾಗ. ಸಡನ್ನಾಗಿ ನಮ್ಗೆ ನಾ ಅನ್ಕೊಂಡ್ಲಾರ್ದಂಥ ಒಂದು ಘಟನೆಗಳು ನಡೀತದವು ನಿಮ್ಮ ಜೀವನದಾಗ. ಅದೆಲ್ಲ ಯಾಕಂದ್ರೆ ಮಗ್ಗಿದ್ದನ್ನ ಹೂವಾಗಿ ಅರಳಿಸ್ಬೇಕಂದಾಗ, ಅಂದ್ರೆ ನಮ್ಮೊಳಗಿದ್ದಿದ್ದು ಒಂದು ಕೆಲವೊಂದು ರಿಯಲೈಸೇಷನ್ ಅನ್ಬೋದು, ಅಥವಾ ನಮ್ಮೊಳಗಿನ ಒಂದು ಶಕ್ತಿ ಇರ್ಬೋದು.
ನಮ್ಗೆ ಅದನ್ನು ತಿಳಿಸ್ಬೇಕು ಅಂದಾಗ ಕೆಲವೊಂದು ಪರಿಸ್ಥಿತಿಗಳು ದೇವ್ರು ತಂದು ನಮ್ಗೆ ನಮ್ಮ ಮುಂದೆ ಇಡ್ತಾನವನ್ನ. So that is happening for you. Okay, unbond, release soul pattern and contracts and past lives. Release ಮಾಡಿಬಿಡ್ರಿ. ಅವ್ರು ನಿಮ್ಗೆ ಇಷ್ಟಪಟ್ಟಿಲ್ಲ, ಅವ್ರು ನಿಮ್ಗೆ ಭಾಳ ಕಿರಿಕಿರಿ ಮಾಡಿ, just release them. Release them ಅಂದ್ರೆ ಈಗ ಅಂದ್ರೆ ಡೈವರ್ಸ್ ಕೊಟ್ಟು ಹೋಗ್ರಿ, ಬ್ರೇಕಪ್ ಮಾಡ್ಕೊರಿ ಅಂತ ಹೇಳಲ್ಲ, ಅವ್ರ ಪಾಡಿಗೆ ಅವ್ರು ಯಾಕೆ ಬಿಟ್ಬಿಡ್ರಿ. ಯಾಕಂದ್ರೆ ನೀವು ಅವ್ರನ್ನ ಇಷ್ಟಪಡ್ತೀರಿ, ನೀವು ಅವ್ರಿಗೆ ಬೇಕು, ನಿಮ್ಗೆ ನೀವು ಅವ್ರಿಗೆ ಬೇಕು, ನಿಮ್ಮ ಜೊತೆಗೆ ಅವ್ರು ಇದ್ರೆ ನಿಮಗೆ ಖುಷಿ, ಹೌದಾ ಭಾಳ ಮಂದಿಗೆ. ಸೊ ರಿಲೀಸ್ ದೆಮ್, ಅವ್ರಿಗೆ ಹೆಂಗೆ ಬೇಕು ಹಂಗೆ ಇರಾಕೆ ಬಿಟ್ಬಿಡ್ರಿ ಒಂದೊಂದು ಸಲ. ಯಾಕಂದ್ರೆ ಸ್ವಲ್ಪ ಕರ್ಮ ಇರ್ತಾವಲ್ಲಿ, ಕೆಲವೊಂದು ಪ್ಯಾಟರ್ನ್ ಸೇಮ್ ಸೇಮ್ ರಿಪೀಟ್ ಆಗಿರ್ತಾವೆ ನಿಮ್ಮ ಜನ್ಮ ಜನ್ಮಾಂತರದಿಂದ. ಅದನ್ನು ನೀವು ಬ್ರೇಕ್ ಮಾಡ್ಬೇಕಂದ್ರೆ ನೀವು ಬೆನ್ನು ಹತ್ತಿ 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 ಸರಿ ಮಾಡ್ಕೊಳಕ್ಕಾಗಿ ಹೋಗೋದು ತಪ್ಪು. ಒಂದೊಂದು ಸಲ ಏನಂತೀರ, ವಜ್ರ ವಜ್ರದಿಂದ ಕಟ್ ಮಾಡ್ಬೇಕಂತಾರಲ್ಲ, ಹಂಗೆ ನಾವು ಸ್ವಲ್ಪ ಗಟ್ಟಾಗಬೇಕಾಗತ್ತವ. ಬೌಂಡ್ರೀಸ್ ಅದಾವ ನೋಡ್ರಿ, ಬೌಂಡ್ರೀಸ್ ಹಾಕ್ಕೊಳ್ಳಿ, ಬೆಟರ್ ಬೌಂಡ್ರೀಸ್ ಹಾಕ್ಕೊಳ್ಳಿ. ನಿಮ್ಮ ಜೀವನದಾಗ ಏನು ಬೌಂಡ್ರೀಸ್ ಬೇಕು, ನಾನು ಹಿಂಗಿರಬೇಕು ಹಿಂಗಿರಬೇಕು, ನನಗೆ ಯಾರು ಹರ್ಟ್ ಮಾಡೋಂಗಿಲ್ಲ, ನಾ ಎಲ್ಲಿ ಎಲ್ಲಿ ಯಾರಿಗೆ ಎಷ್ಟು ನಾನು ಅವೈಲೇಬಲ್ ಇರಬೇಕು, ನಾ ಎಷ್ಟು ಯಾರಿಗೆ ಒಂದು ಕಾಳಜಿ ತೋರಿಸ್ಬೇಕು, ಹೆಲ್ಪ್ ಮಾಡಬೇಕು, ಎಲ್ಲ you have to set a boundaries. It is very important in life. Bringing a new age, ಹೌದಾ? ಹೊಸದೊಂದು ವರ್ಲ್ಡನ್ನು ನೀವು ಕ್ರಿಯೇಟ್ ಮಾಡ್ಕೊರಿ. ಅಲ್ಲಿ ಡೆತ್ ಬಂತಲ್ಲ, ಡೆತ್ ಅಂದ್ರೆ ಏನು, ಇದು ಸಾವು ಅಂದಮೇಲೆ ಮತ್ತೊಂದು ಹೊಸ ಹುಟ್ಟು ಬರ್ತೈತಲ್ಲ, ಅದು ಹಂಗೆ ನಿಮ್ಮೊಳಗೆ ನೀವು ಹೊಸ ಹುಟ್ಟು ಹಾಕ್ಕೊಳ್ರಿ, ಹೊಸ ಜೀವನ ಮಾಡೋಕೆ ಸ್ಟಾರ್ಟ್ ಮಾಡಿರಿ, ಹೊಸ ಒಂದು ವ್ಯಕ್ತಿ ಆಗ್ರಿ ನೀವು. ಹೊಸ ವ್ಯಕ್ತಿ ಅಂದ್ರೆ ಹೆಸರು ಚೇಂಜ್ ಮಾಡ್ಕೊಳ್ರಿ ಅದಲ್ಲ ಅಲ್ಲ, ನೀವು ಹೆಂಗಿದ್ರಿ ಫಸ್ಟಿಗೆ ಜೀವನಾನ ಹೆಂಗೆ ನೋಡ್ತಿದ್ರಿ, ಎಷ್ಟು ಎಮೋಷ್ನಲ್ ಇದ್ರಿ, ಎಷ್ಟು ಸಿಟ್ಟು ಮಾಡ್ಕೊತಿದ್ರಿ, ಎಷ್ಟು ಬೇಜಾರಾಗ್ತಿದ್ರಿ, ಎಷ್ಟು ಸಲ ಅಳ್ತಿದ್ರಿ, ಈಗ ಹೆಂಗಾಗಿರಿ, ಎಷ್ಟು ಅರ್ಥ ಮಾಡ್ಕೊಂಡಿರಿ, ಇದಕ್ಕೆ ಮೆಚುರಿಟಿ ಹೆಂಗೆ ಬಂತು, ಜೀವನಕ್ಕೆ ರೆಸ್ಪಾಂಡ್ ಹೆಂಗೆ ಮಾಡಿದ್ರಿ, ಇದಕ್ಕೆ ಕಲೀರಿ ಅಂತ ನಿಮಗಿಲ್ಲೇ ಹೇಳ್ತಂದಾರ. ಯಾಕಂದ್ರೆ ಪ್ರತಿ ಸಲ ನಾನು ಈ ಕಾರ್ಡ್ ತೊಗೊಂಡಾಗ ಅದು ಭಾಳ ಡೀಪರ್ ಲೆವೆಲಾಗ ನಿಮಗೆಲ್ಲ ಒಂದು ಗೈಡೆನ್ಸ್ ಕೊಡ್ತೈತಿ. ಅದು ನಿಜವಾಗ್ಲೂ ಅರ್ಥ ಮಾಡ್ಕೊಂಡು ನೀವು ತಿಳ್ಕೊಂಡಿದ್ದ ಆದ್ರೆ ಜೀವನ ಡ್ರಾಸ್ಟಿಕಲಿ ಚೇಂಜ್ ಆಕತಿ. ಸೊ ಇದು ಇವತ್ತು ರೀಡಿಂಗ್ ಮುಗ್ಸೋಣ ಅಂತ ಇಲ್ಲಿ ಮಠ ಮಾಡಿ. So thank you for being with me, Awaken Tarot with Nikitha. ಇಲ್ಲಿ ಡೈಲಿ ನಿಮ್ಗೆ ಕನ್ನಡ ಒಳಗೆ Taro reading ಸಿಗ್ತೈತಿ. ಏನೇನು ಸಿಗ್ತೈತಿ, ನಿಮ್ಮ ರಿಲೇಷನ್ಶಿಪ್ಪಿಗೆ ಗೈಡೆನ್ಸ್ ಸಿಗ್ತೈತಿ, ನಿಮಗೆ ಹೀಲಿಂಗ್ ಎನರ್ಜಿ ಸಿಗ್ತದವು, ಯೂನಿವರ್ಸ್ ಕಡೆಯಿಂದ ಮೆಸೇಜಸ್ ಸಿಗ್ತದವು, ನೀವು ಏನು ಮಾಡಬೇಕು ಏನು ಮಾಡಬೇಡ ಎಲ್ಲದಕ್ಕೂ ಒಂದು ಗೈಡೆನ್ಸ್ ಸಿಗ್ತೈತಿ. ದಿನ ಕೇಳ್ರಿ. ಇಲ್ಲಿ ಸರಿ ಅನಿಸಿಲ್ಲ ಅಂದ್ರೆ ಅಥವಾ ನಿಮ್ಗೆ ಕ್ಲಾರಿಟಿ ಸಿಕ್ಕಿಲ್ಲ ಅಂದ್ರೆ ಪರ್ಸ್ನಲ್ ರೀಡಿಂಗ್ ತೊಗೊಂಡು ಆಮೇಲೆ ನಿಮ್ಮದು ಮುಂದಿನ ಸ್ಟೆಪ್ಸು ತೊಗೊಳ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ಪರ್ಸ್ನಲ್ ರೀಡಿಂಗಿಗೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ, ಅಲ್ಲಿ ನಿಮ್ಗೆ ಮುಂದಿನ ಡೀಟೇಲ್ಸ್ ಎಲ್ಲ ಸಿಗ್ತಾವೆ. Okay, thank you for being with me. ಮತ್ತು ನಾಳೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಗೆ ಭೇಟಿ ಹಾಕನಿ. ಅಲ್ಲಿವರೆಗೂ take care of yourself and be happy always and always. Thank you.